Good evening friends. ನಾನು ಬೆಳಗ್ಗೆ ಹೇಳಿದ್ದೆ, ಕ್ರಿಯಾಪದಗಳಿಂದ ವಿಶೇಷಣಗಳನ್ನ ಮಾಡೋದು ಹೇಳ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಕನ್ನಡದಲ್ಲಿ ಹೇಳಬೇಕು, ಕ್ರಿಯಾಪದಗಳಿಂದ ವಿಶೇಷಣಗಳ ರಚನೆ ಅಂತ ಹೇಳಬೇಕು. ಹಾಗೆ ಇಂಗ್ಲೀಷಲ್ಲಿ formation of adjectives from verbs ಅನ್ಬೇಕು. ಹಾಗೆ ಬರಬೇಕು, ಹಾಗೆ ತಿಳ್ಕೊಬೇಕು ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲೇ ವರ್ಬ್. ವರ್ಬ್ ಅಂದರೆ ಕ್ರಿಯಾಪದ, ಅಡ್ಜೆಕ್ಟಿವ್ ಅಂದರೆ ವಿಶೇಷಣಗಳು. ಅದನ್ನು ಹೇಳಲಿಕ್ಕಾಗಿ ನಾನು ನಾಲ್ಕು ಕಾಲಮ್ ಹಾಕಿದ್ದೀನಿ. ಈ ಹೊತ್ತಿನ ಮೊದಲನೇ ವರ್ಬ್ ಎನೇಬಲ್ ಅಂದರೆ ಸಮರ್ಥಗೊಳಿಸು. ಇಲ್ಲಿ ಸಮರ್ಥಗೊಳಿಸು ಅದು ಅನ್ನೋದು ಕ್ರಿಯಾಪದ, ಹಾಗೆ ಎನೇಬಲ್ನ ಅರ್ಥ ಆಗುತ್ತೆ. The adjective of enable is able. Able ಸಮರ್ಥ, ಸಮರ್ಥ ಅನ್ನೋ ವಿಶೇಷಣ ಆಗಿದೆ. ಅಂದರೆ ಇಲ್ಲಿ ನಾನು ಕ್ರಿಯಾಪದಗಳಿಂದ ವಿಶೇಷಣಗಳನ್ನ ಹೇಳ್ತಾ ಇದ್ದೀನಿ. ಇಲ್ಲಿ ಕ್ರಿಯಾಪದವನ್ನು ಹೆಚ್ಚಾಗಿ ಹೇಳೋದಕ್ಕೆ ವಿಶೇಷಣ ಅಂತ ಹೇಳಬೇಕಾಗುತ್ತೆ. ನೆಕ್ಸ್ಟು ವರ್ಬ್ is differential ಅಂದರೆ ಅರ್ಥ ಭಿನ್ನ ಅಥವಾ ಭೇದ ಮಾಡು. ಡಿಫ್ರೆನ್ಷಿಯಲ್ಲು ಅಂದರೆ ಭಿನ್ನ ಮಾಡು ಅಥವಾ ಭೇದ ಮಾಡು ಅಂತ ಅರ್ಥ ಬರುತ್ತೆ. ಇವು ಎರಡು ಕ್ರಿಯಾಪದಗಳಾಗಿವೆ. The adjective of differential is different. Different ಅಂದರೆ ಭಿನ್ನವಾದ ಅಥವಾ ಬೇರೆ ಥರವಾದ ಅಂತ ಅರ್ಥ ಬರುತ್ತೆ. ಇವೆರಡು ವಿಶೇಷಣಗಳಾಗಿವೆ. Next verb is equalise. Equalise ಅಂದರೆ ಸಮಗೊಳಿಸು. ಸಮಗೊಳಿಸು ಅನ್ನೋದು ಅರ್ಥ ಬರುತ್ತೆ. ಹಾಗೆ ಸಮಗೊಳಿಸು ಅದು ಎನ್ನುವುದು ಕ್ರಿಯಾಪದವಾಗಿದೆ. The adjective of equalise is equal. Equal ಸಮಾನದ ಅಥವಾ ಸಮವಾದ ಅಂತ ಹೇಳ್ಬೋದು. ಸಮವಾದ ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ವರ್ಬ್ is falsify ಅಂದರೆ ಸುಳ್ಳೆಂದು ಸಾಯಿಸು. ಇಲ್ಲಿ ಸುಳ್ಳೆಂದು ಸಾಯಿಸುವುದು ಒಂದು ಕ್ರಿಯಾಪದವಾಗಿದೆ. The adjective of falsify is false. False ಅಂದರೆ ತಪ್ಪು, ತಪ್ಪು ಅನ್ನೋದು ವಿಶೇಷಣ ಆಗಿದೆ. Next verb is familiarise. Familiarise ಅಂದರೆ ಸಲಿಗೆ ಹೊಂದು. ಇಲ್ಲಿ ಸಲಿಗೆ ಹೊಂದು ಎನ್ನುವುದು ಒಂದು ಕ್ರಿಯಾಪದವಾಗಿದೆ. The adjective of familiarise is familiar ಅಂದರೆ ಸಲಿಗೆಯ ಅಥವಾ ಅತಿ ಪರಿಚಯ. ಇಲ್ಲಿ ಸಲಿಗೆಯ ಅಥವಾ ಅತಿ ಪರಿಚಯ ಅನ್ನುವ ಶಬ್ದಗಳು ವಿಶೇಷಣಗಳಾಗಿವೆ. ನೆಕ್ಸ್ಟು ವರ್ಬ್ ಇದು ಫ್ಲ್ಯಾಟನ್ ಅಂದರೆ ಅರ್ಥ ಸಮತಟ್ಟುಗೊಳಿಸು. ಇಲ್ಲಿ ಸಮತಟ್ಟುಗೊಳಿಸು ಅನ್ನೋದು ಕ್ರಿಯಾಪದವಾಗಿದೆ. The adjective of flatten is a flat. Flat ಸಮತಟ್ಟಾದ. ಕ್ಷಮಿಸಿ, ಸ್ಪೆಲ್ಲಿಂಗ್ ತಪ್ಪಾಗಿದೆ. FLAT ಅಷ್ಟೇ, FLATD ಅಲ್ಲ, ಕ್ಷಮಿಸಿ, ತಪ್ಪಾಗಿದೆ. Next verb is enfeeble ಅಥವಾ ಎನ್ ಫೀಬಲ್ ಆಗುತ್ತೆ. ಫೀಬಲ್ ಅಂದರೆ, ಎನ್ ಫೀಬಲ್ ಅಂದರೆ ದುರ್ಬಲಗೊಳಿಸು. ದುರ್ಬಲಗೊಳಿಸು ಎನ್ನುವುದು ಕ್ರಿಯಾಪದವಾಗಿದೆ. The adjective of enfeeble is feeble. Feeble ಅಂದರೆ ದುರ್ಬಲ. ದುರ್ಬಲ ಎನ್ನುವುದು ಕ್ರಿಯಾ ವಿಶೇಷಣ ಆಗಿದೆ. Next verb is fertilise. Fertilise ಅಂದರೆ ಫಲವತ್ತಾಗಿರು. ಫಲವತ್ತಾಗಿರು ಅನ್ನೋದು ಒಂದು ಕ್ರಿಯಾಪದವಾಗಿದೆ. The adjective of fertilise is fertile ಅಂದರೆ ಫಲವತ್ತಾದ. ಇಲ್ಲಿ ಫಲವತ್ತಾದ ಅನ್ನೋದು ವಿಶೇಷಣ ಆಗಿದೆ.
Next verb is refine ಅಂದರೆ ಶುದ್ಧೀಕರಿಸು. ಶುದ್ಧೀಕರಿಸು ಎನ್ನುವುದು ಕ್ರಿಯಾಪದವಾಗಿದೆ. The adjective of refine is refine, sorry, the adjective of refine is fine. Fine ಅಂದರೆ ಅಪ್ಪಟ ಅಥವಾ ಶುದ್ಧ. ಶುದ್ಧ ಮತ್ತು ಅಪ್ಪಟ ಅನ್ನೋದು ವಿಶೇಷಣ ಆಗಿದೆ. Next verb is generalise. Generalise ಅಂದರೆ ಸಾಮಾನ್ಯವಾಗಿರಿಸು, ಸಾಮಾನ್ಯವಾಗಿರಿಸು. ಇದು ಒಂದು ಕ್ರಿಯಾಪದವಾಗಿದೆ. The adjective of generalise is general. General ಅಂದರೆ ಸಾಮಾನ್ಯವಾದ. ಜನರಲ್ ಅಂದರೆ ಅರ್ಥ ಸಾಮಾನ್ಯವಾದ. ಇದು ಒಂದು ವಿಶೇಷಣ ಆಗಿದೆ. Next and last verb is gladden ಅಂದರೆ ಸಂತೋಷಗೊಳಿಸು. ಇಲ್ಲಿ ಸಂತೋಷಗೊಳಿಸು ಎನ್ನುವುದು ಕ್ರಿಯಾಪದವಾಗಿದೆ. The verb of gladden is glad ಅಂದರೆ ಸಂತೋಷ. ಸಂತೋಷ ಎನ್ನುವುದು ಅಡ್ಜೆಕ್ಟಿವ್ ಆಗಿದೆ ಅಥವಾ ವಿಶೇಷಣ ಆಗಿದೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿ ಇರುವ ಕ್ರಿಯಾಪದಗಳಿಂದ ವಿಶೇಷಣಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು adjectives from verbs ಅಂತ ಹೇಳಬೇಕು. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನೀವು ಪೂರ್ತಿ ತಿಳ್ಕೊತೀರ. ಪೂರ್ತಿ ತಿಳ್ಕೊಂಡ್ರೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.